M B A ಮಾಡ್ತಿದ್ದೀನಿ final year.
Okay.
So M B A final year ಮಾಡ್ತಿದ್ದೀನಿ ಮತ್ತು ಫುಲ್ ಟೈಮ್ ಆಗಿ ಆಸ್ ಅ ಅಕೌಂಟೆಂಟಾಗಿ ವರ್ಕ್ ಮಾಡಿ evening every Friday to Sunday V V ಪುರಮಲ್ಲಿ ಇಲ್ಲಿ ಸ್ಟಾಲ್ ಇರುತ್ತೆ ಸರ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಏನಿದು, ಏನ್ ಕೇಕ್ ಇದು?
ಸರ್ ಇದು cheese cake, cheese cake.
Cheese. Okay.
So ನಮ್ಮದು ಲೋಗೋ ಬಂದ್ಬಿಟ್ಟು cheese meets cake.
ಹಾ
ಸೊ ತ್ರೀ ಫ್ಲೇವರ್ಸ್ ಇರುತ್ತೆ.
ಹಾ
ನ್ಯೂಟೆಲ್ಲ, ಆಲ್ಮಂಡ್ ನಟ್ಸ್ ಫ್ಲೇವರ್ ಇರುತ್ತೆ, ಡಾರ್ಕ್ ಚಾಕ್ಲೇಟ್ ಮತ್ತೆ ಬ್ಲೂಬೆರಿ ಬೆರಿ ಫ್ಲೇವರ್ ಇರುತ್ತೆ ನಮಗೆ.
ಹಾ ಓಕೆ. ಹಾ
ಸೊ ನಿಮ್ ನಮಗೆಲ್ಲ ಎಗ್ಲೆಸ್ ಎಲ್ಲ, ಎಗ್ಲೆಸ್.
ಎಗ್ಲೆಸ್. ಓಕೆ. ಹಾ
ಸೊ ಇದು ವಾಲ್ನಟ್ ಬ್ರೌನಿ.
ವಾಲ್ನಟ್ ಬ್ರೌನಿಯಾ.
ಹಾ,
ಹಾ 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 ಎಲ್ಲಿ ಮನೆಯಿಂದ ಮಾಡ್ಕೊಂಡು ಇಲ್ಲಿ ಬಂದಿರ್ತೀರಿ ನೀವು?
ವಾಲ್ನಟ್ ಬ್ರೌನಿ ಇದೆ ಸರ್. ಹಾ ಸರ್, ಮನೆಯಿಂದ ಮಾಡಿ ತರೋದು ಸರ್ ಇಲ್ಲಿ.
ಹಾ, ನನಗೆ ಒಂದ್ ಹೇಳಿ, ಈಗ ಮಾಮೂಲು ಕೇಕ್ ಅಂತೂ ನೋಡಿದೀವಿ, ಅದಕ್ಕೆ ನಿಮ್ದಕ್ಕೆ ಏನ್ ಡಿಫರೆನ್ಸು?
ಸರ್ ಇದು ನಾವು ಚೀಸ್ ಕೇಕ್ ನಾರ್ಮಲ್ ಎಲ್ಲ ಮಿಲ್ಕ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಿ ಜಾಸ್ತಿ.
ಹಾ, ಮಿಲ್ಕ್ ಪ್ರಾಡಕ್ಟ್ಸ್ ಅವು. ಓಕೆ.
ಮಿಲ್ಕ್ ಪ್ರಾಡಕ್ಟ್, ಚೀಸ್ ಬಂದು ಮಿಲ್ಕ್ ಅಲ್ವಾ, ಮಿಲ್ಕ್ ಪ್ರಾಡಕ್ಟ್ಸ್ ಇಂದ ಯೂಸ್ ಮಾಡ್ತೀವಲ್ಲ.
ಹಾ ಹಾ
ಸೊ ಇದೆಲ್ಲ ನಾವು ಚೀಸ್ ಕೇಕ್ ಎಲ್ಲ ಮಿಲ್ಕ್ ಪ್ರಾಡಕ್ಟ್ಸ್ ಇಂದನೇ ಯೂಸ್ ಮಾಡೋದು, ಎಲ್ಲ ಹೋಮ್ ಮೇಡ್ ಇರುತ್ತೆ ನಿಮಗೆ.
ಹೌದಾ?
ಹಾ, ಮತ್ತೆ ನಾವು ಕಸ್ಟಮೈಸ್ ಚೀಸ್ ಕೇಕು ಮಾಡ್ತೀವಿ.
ಹಾ
ಸೊ ಈ ಒನ್ ಡೇ ಬಿಫೋರ್ ಏನಾನ ಕಸ್ಟಮರ್ ಆರ್ಡರ್ ಮಾಡಿದ್ರೆ ಸೊ ನಾವು customise cheese cake home delivery with free free delivery ಚ ಫ್ರೀ ಇರುತ್ತೆ ನಮಗೆ ಡೆಲಿವರಿ ಶಿಪ್ಪಿಂಗು.
ಹಾ ಹೋಯ್ತು. ಓಕೆ.
ಬಟ್ ನಾನು ಈಗ ಓದ್ತಾ ಇದ್ದೀನಿ, M B A M B A ಮಾಡ್ತಿದ್ದೀನಿ final year.
ಏನು ಓದ್ತಾ ಇದ್ದೀರಿ? Okay.
So M B A final year ಮಾಡ್ತಿದ್ದೀನಿ ಮತ್ತು ಫುಲ್ ಟೈಮ್ ಆಗಿ ಆಸ್ ಅ ಅಕೌಂಟೆಂಟಾಗಿ ವರ್ಕ್ ಮಾಡಿ evening every Friday to Sunday V V ಪುರಮಲ್ಲಿ ಇಲ್ಲಿ ಸ್ಟಾಲ್ ಇರುತ್ತೆ ಸರ್.
ಈಗ ಎಷ್ಟು ಕೆಲಸ ಮಾಡ್ತೀರಿ ನೀವು, ಹೆಂಗ್ರಿ ಟೈಮ್ ಹೊಂದಿಸ್ತೀರಾ ಅದನ್ನ ಹೇಳ್ರಿ ನಮಗೀಗ.
ಸರ್ ಬೆಳಿಗ್ಗೆ ಡೇ ಸ್ಟಾರ್ಟ್ ಆಗತ್ತೆ ನಮಗೆ ಸಿಕ್ಸ್ ಓ ಕ್ಲಾಕ್ಗೆ.
ಓಕೆ.
ಸೊ ಅಪ್ಪ ಅಮ್ಮ ಪೇರೆಂಟ್ಸ್ ಹೆಲ್ಪ್ ಇರತ್ತಲ್ಲ ಸರ್, ಅದಿದ್ರೆ ನಾವೇನ ಅಚೀವ್ ಮಾಡ್ಬೋದು ಲೈಫಲ್ಲಿ.
ಹಾ
ಈಗ ಅವರು ನನಗೆ ಬ್ಯಾಕ್ ಎಂಡ್ ಅವರು ಏನೇ ಇದ್ರೂ ಲೈಕ್ ಮೆಟೀರಿಯಲ್ ಆಗಲಿ ಎಲ್ಲ ಅವರೇ ನೋಡ್ಕೋತಾರೆ.
ಹಾ
ಜಸ್ಟ್ ನಾವು ಓವೆನ್ ಅಲ್ಲಿ ಪ್ರಿಪೇರ್ ಮಾಡಿ, ಸೊ ಅದು ಟ್ವೆಲ್ ಅವರ್ಸ್ ಪ್ರೋಸೆಸ್ ಇರತ್ತೆ.
ಹಾ
ಇದು ಚೀಸ್ ಕೇಕ್ ನಾರ್ಮಲ್ ಕೇಕ್ ತರ ಇರಲ್ಲ.
ಹಾ
ಸೊ ಟೂ ಅವರ್ಸ್ ಬೇಕ್ ಮಾಡ್ತೀವಿ, ಟೂ ಅವರ್ಸ್ ನಾರ್ಮಲ್ ಕೂಲಿಂಗ್ ಅಲ್ಲಿ ಇಡ್ತೀವಿ, ನಾರ್ಮಲ್ ರೂಮ್ ಟೆಂಪರೇಚರ್ ಅಲ್ಲಿ. ಏಯ್ಟ್ ಅವರ್ಸ್ ಫ್ರಿಜ್ ಅಲ್ಲಿ ಇಡ್ತೀವಿ.
ಹಾ
ಸೊ ಒಂದು ಕೇಕ್ ಪ್ರಿಪೇರ್ ಹಾಕೋ ಟ್ವೆಲ್ ಅವರ್ಸ್ ಬೇಕು ನಮಗೆ.
ಒಂದು ಕೇಕ್ ಪ್ರಿಪೇರ್ ಟ್ವೆಲ್ ಅವರ್ಸ್ ಬೇಕು. ಬಹಳ ಇಂಟ್ರೆಸ್ಟ್ ಇದು.
ಊದ್ಲು ಒಂದು ಸರ್ ನಾನು ಮುಂಬೈಯಲ್ಲಿ ಕಲ್ತಿದ್ದು.
ಇದನ್ನ ಕಲಿಬೇಕು, ಎಲ್ಲಿ ಕಲ್ತ್ರಾ? ಇದು ಹ್ಯಾಕ್ ಬಂತು ನಿಮ್ಗೆ ಐಡಿಯಾ? ಹಾ
ಲೈಕ್ ನಾನು ಆಸ್ ಅ ಸ್ಟೂಡೆಂಟ್ ನಮ್ಮ ಅಪ್ಪ ಅಮ್ಮ ಯಾರೂನು ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಒಂದು ಕೇಕ್ ತಿನ್ನಕ್ಕೆ ಆಗಲ್ಲ. ಕೋರಮಂಗಲ ತನಕ ಹೋಗಿ ಬಸ್ ಹಿಡ್ಕೊಂಡು ನೂರು ರೂಪಾಯಿ ಬಸ್ ಚಾರ್ಜು, ಲೈಕ್ ನೂರು ರೂಪಾಯಿ ಬಸ್ ಚಾರ್ಜು ಪ್ಲಸ್ ಇನ್ನೂರು ರೂಪಾಯಿಗೆ ಒಂದು ಕೇಕ್ ತಿನ್ನಕ್ಕೆ ಅಷ್ಟು ದೂರ ನಮ್ಮ ಮನೇಲಿ ಮುನ್ನೂರು ರೂಪಾಯಿ ಕೊಟ್ಟು ಕಳ್ಸಲ್ಲ.
ಹಾ ಹಾ ಹಾ
ಬಾ ಇಲ್ಲೇ ಗೋಬಿ ಐವತ್ತು ರೂಪಾಯಿ ಕೊಡಿಸ್ತೀನಿ ಅಂತಾರೆ.
ಹಾ
ಆದ್ರೆ ಆಸ್ ಅ ಸ್ಟೂಡೆಂಟ್ ಆಗಿ ನಾನು ಸ್ಟೂಡೆಂಟ್ ಆಗಿ ಥಿಂಕ್ ಮಾಡಿ ನನಗೆ ಡೆಸರ್ಟ್ಸ್ ಅಂದ್ರೆ ತುಂಬಾ ಇಷ್ಟ. ಇದೇ ತರ ನಾನು ತುಂಬಾ ಜನ ಇರ್ತಾರಲ್ಲ, ಸೊ ಅವ್ರಿಗೆ ಅವರಿಗೆ ನಮಗೆ ಹೆಲ್ಪ್ ಆಗಲಿ, ಅಫೋರ್ಡಬಲ್ ಪ್ರೈಸಿಗೆ ಕೊಡಲಿ ಅಂದ್ಬಿಟ್ಟು ನಾವು ಇದು ಸ್ಟಾರ್ಟ್ ಮಾಡಿರೋದು ಸರ್.
ಹಾ
ಇದು ಟೆನ್ ಮಂತ್ಸ್ ಆಯಿತು ಸ್ಟಾರ್ಟ್ ಮಾಡಿ. ಸೊ ಹತ್ರ ಹತ್ರ ಒನ್ ಇಯರ್ ಆಗ್ತಿದೆ. ಸೊ ರೆಸ್ಪಾನ್ಸ್ ಚೆನ್ನಾಗಿದೆ. ಬಟ್ ಎಲ್ಲಾರು ಹುಡ್ಕೊಂಡು ಬರ್ತಾರೆ. ಎವ್ರಿ ಡೇ ಇಡಕ್ಕಾಗಲ್ಲ, ಬರೀ ಫ್ರೈಡೇ ಟು ಸಂಡೇ ಮಾತ್ರ ಇಲ್ಲಿ ಇರ್ತೀವಿ. ಸಿಕ್ಸ್ ತರ್ಟಿ ಟು ಟೆನ್ ತರ್ಟಿವರೆಗೂ ಇರ್ತೀವಿ. ಮನೆಗೆ ಹೋಗಿ ಪಾತ್ರೆ ತೊಳೆಯೋ ಅಷ್ಟೊತ್ತಿಗೆ ಒನ್ ಓ ಕ್ಲಾಕ್ ಆಗತ್ತೆ ಸರ್ ಲಿಟ್ರಲಿ. ಬ್ಯಾಕ್ಗ್ರೌಂಡ್ ವರ್ಕ್ ಜಾಸ್ತಿ ಇರತ್ತೆ ನಮಗೆ.
ಹಾ
ಸೇಲ್ ಮಾಡೋದೆಲ್ಲ ಬರ್ ಆಗತ್ತೆ, ಬಟ್ ಬ್ಯಾಕ್ಗ್ರೌಂಡ್ ವರ್ಕ್ ಕ್ಲೀನಿಂಗ್ ಆಗಿರ್ಲಿ ಪ್ರಾಪರ್ ಆಗಿ ಹೋಮ್ ಮೇಡ್ ಮೇಂಟೆನೆನ್ಸ್ ಮಾಡೋದು ತುಂಬಾ ಕಷ್ಟ ಆಗತ್ತೆ. ಒಂದು ಪ್ರಾಡಕ್ಟ್ ಡೆಲಿವರಿ ಮಾಡಬೇಕು ಅಂದ್ರೆ ತುಂಬಾ ಆ, ಕಷ್ಟ. ಬಟ್ ಇದ್ರಲ್ಲಿ ಇಷ್ಟು ಚಿಕ್ಕ ಗಾಡಿಯಲ್ಲಿ ಸೆಲ್ ಮಾಡೋದು ನೋಡಕ್ ಎಲ್ಲರಿಗೂ ಈಸಿ ಇರತ್ತೆ.
ಹಾ
ಬಟ್ ಹಿಂದೆ ಐದ್ ಅವರ್ ವರ್ಕ್ ಮಾಡತ್ತೆ, ಮತ್ತೆ ಆಮೇಲೆ ಹೋಗಿ ಮೂರ್ ಅವರ್ ಕ್ಲೀನಿಂಗ್ ಮಾಡ್ತೀವಿ.
ಹಾ ಹ್ಮ್
ಸೊ ಅದೆಲ್ಲ ತುಂಬಾ ಬ್ಯಾಕ್ಗ್ರೌಂಡ್ ವರ್ಕ್ ಇರತ್ತೆ ಒಂದು ಕೇಕ್ ಪ್ರಿಪೇರ್ ಆಗ್ಬೇಕು ಅಂದ್ರೆ. ಸೊ ಅದಕ್ಕೆ ಜಸ್ಟ್ ಲೈಕ್ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗ್ಲಿ, ಲೈಕ್ ಅಫೋರ್ಡಬಲ್ ಆಗಿ ಸಿಗತ್ತೆ ನಿಮ್ಗೂನು ಎಗ್ಲೆಸ್ ಆಗಿ ಟ್ರೈ ಮಾಡಕ್ಕೆ ಅಂದ್ಬಿಟ್ಟು ಈ ಸ್ಟಾಲ್ ಇಟ್ಟಿರೋದು ಸರ್.
ಓ, ನೀವು ಏನ್ ಅನ್ಕೊಂಡಿದ್ರಿ, ಆಸೆ ಪಟ್ಟಿದ್ರಿ, ಅದು ಬೇರೆದವ್ರಿಗೆ ಈಸಿಯಾಗಿ ಸಿಗ್ಲಿ, ರೀಚ್ ಆಗ್ಲಿ ಅನ್ನೋದಕ್ಕೆ.
ರೀಚ್ ಆಗ್ಲಿ ರೀಚ್ ಆಗ್ಲಿ ಅಂದ್ಬಿಟ್ಟು ಮಾಡ್ತಿರೋದು ಸರ್ ಅಷ್ಟೇ.
ಈ ಬಹಳ ಇಂಪಾರ್ಟೆಂಟ್, ಮಾಡೋದೇನೋ ಮಾಡ್ತೀವಿ, ಕಲಿತೀವಿ.
ಕಲಿತೀವಿ
ಮೊದಲನೇ ಕೇಕ್ ಸೇಲ್ ಹ್ಯಾಕ್ ಮಾಡಿದ್ರಿ? ಬಹಳ ಇಂಪಾರ್ಟೆಂಟ್.
ಸರ್. ನಾನು ಕೇಕ್ ಸೇಲ್ ಮಾಡಿದ್ದು ಮಳೆ ಟೈಮಲ್ಲಿ, ರೈನಿ ಸೀಸನ್ ಆವಾಗ್ಲೂ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಲೈಕ್ ಒಂದು ಫೋರ್ ರೋಲ್ ತಂದಿದ್ವಿ ಅಷ್ಟೇ ಸರ್.
ಹಾ
ನಮಗೆ ಗೊತ್ತಿಲ್ಲ ಜನ ಹೆಂಗ್ ರೆಸ್ಪಾನ್ಸ್ ಮಾಡ್ತಾರೆ ಚೀಸ್ ಕೇಕ್ಗೆಲ್ಲ ಅಂತ.
ಹಾ
ಬಟ್ ವಿತ್ ಇನ್ ತ್ರೀ ಅವರ್ಸ್ ಅಲ್ಲಿ ಸೋಲ್ಡ್ ಔಟ್ ಆಗೋಯ್ತು.
ಇದೇ ಜಾಗ?
ಇದೇ ಜಾಗ ಇಲ್ಲ, ಅಲ್ಲಿ ಬಂಗಾರಪೇಟೆ ಹತ್ರ ಇಟ್ಟಿದ್ವಿ.
ಹಾ ಹಾ
ಸೊ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ವಿ. ಸೊ ಈಸಿ ಆಗ್ಲಿ ಜನಕ್ಕೂ, ಇಲ್ಲೇ ನಿಂತ್ಕೊಂಡು ಅಲ್ಲೆಲ್ಲ ಕ- ತುಂಬಾ ಜನ ಓಡಾಡೋ ಟೈಮಲ್ಲಿ ಇಲ್ಲಿ ಅಂದ್ರೆ ಸ್ವಲ್ಪ ಫ್ರೀ ಇದೆಯಲ್ಲ, ಸೊ ಅದಕ್ಕೆ ಅಂದ್ಬಿಟ್ಟು ಇಲ್ಲಿ ಇಟ್ಟಿದೀವಿ ನಾವು.
ಓಕೆ. ಹಾ
ಹೌದು, ಇಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ. ವಿ ವಿ ಪುರಂಗೆಲ್ಲ ವಿಸಿಟ್ ಮಾಡಿದಾಗ ಸೊ ಯುನಿಕ್ ಆಗಿದೆ ಇಲ್ಲಿ ಚೀಸ್ ಕೇಕು.
ಹಾ ಹಾ
ಇಲ್ಲಿ ವೆರೈಟಿ ವೆರೈಟಿ ಫು ಏನೋ ಫುಡ್ಸ್ ಎಲ್ಲ ನೋಡ್ತಾ ಇರ್ತೀವಲ್ವಾ, ಸೊ ಇಲ್ಲಿ ಯುನಿಕ್ ಆಗಿ ಏನೋ ಚೀಸ್ ಕೇಕ್ ಸಿಗುತ್ತೆ ಮತ್ತೆ ತುಂಬಾ ಟೇಸ್ಟಿ ಆಗಿರುತ್ತೆ.
ಓಕೆ.
ಸೊ ಅದಕ್ಕೆ ಇಲ್ಲಿ ರೆಗ್ಯುಲರ್ ಆಗಿ ವಿಸಿಟ್ ಮಾಡ್ತಾ ಇರ್ತೀವಿ.
ಅವ್ರ ಕತೆ ಕೇಳಿದಾಗ ಏನ್ ಅನಿಸ್ತು ನಿಮ್ಗೆ?
ತುಂಬಾ ಟೂ ಇನ್ಸ್ಪೈರಿಂಗ್, ಯಾ
ಅಲ್ವಾ? ಒಂದ್ ಕಡೆ ಕಾಲೇಜು, ಒಂದ್ ಕಡೆ ಕೆಲಸ, ಒಂದ್ ಕಡೆ ಕೇಕು.
ಟೂ ಇನ್ಸ್ಪೈರಿಂಗ್ ಆಗಿದೆ.
ಹಾ
ಲೈಕ್ ಬೆಳಗ್ಗೆ ಏನೋ ಕಾಲೇಜ್ ಎಲ್ಲ ಮುಗಿಸ್ಕೊಂಡು ಬಂದು ಸಂಜೆ ಈ ತರ ಒಂದು ಇದು ಓಪನ್ ಮಾಡ್ಕೊಂಡು too inspiring.
ಹಾ ಹಾ
Six hour sleep ಅಷ್ಟೇ.
ಹಾ
ಯಾಕಂದ್ರೆ ವರ್ಕ್ ಮಾಡ್ತಿದೀನಿ, ಓದ್ತಿದೀನಿ, ಇದು ಮೇಂಟೈನ್ ಮಾಡ್ಬೇಕಂದ್ರೆ ಹಾ ಕಷ್ಟ ಆಗತ್ತೆ ಸರ್ ಸುಮ್ನೆ. ಮತ್ತೆ ಫ್ರೆಂಡ್ಸ್ ಜೊತೆ ಆಚೆ ಹೋಗೋದೇ ಮರ್ತೋಗ್ಬಿಟ್ಟಿದೀನಿ ಸರ್. ಈ ತರ ಈಗ ಫ್ರೆಂಡ್ಸ್ ಎಲ್ಲ ಈ ತರ ಎಲ್ಲ ಬರ್ತಾರಲ್ಲ, ತುಂಬಾ ನೋಡ್ಬಿಟ್ಟು ಬೇಜಾರಾಗತ್ತೆ. ಅಯ್ಯೋ ನಾನು ಹೋಗಕ್ಕಾಗಲ್ವೇ, ನಾನು ಸ್ಟಾಲ್ ಇಡ್ಬೇಕೇ. ಬಟ್ ಎಲ್ಲರೂ ಏನಂತಾರೆ, ಒಂದ್ ಕಡೆ ಖುಷಿ ಆಗತ್ತೆ, ಒಂದ್ ಕಡೆ ಬೇಜಾರಾಗತ್ತೆ ನನಗೆ.
ಹಾ
ಈಗ ಫೋನ್ ಮಾಡ್ತಾರೆ ಕಸ್ಟಮರ್ ವೀಕ್ ಡೇಸ್ ಅಲ್ಲಿ, ಮಂಡೇ ಟು ಥರ್ಸ್ಡೇ, ಮೇಡಮ್ ಇದೀರಾ ಮೇಡಮ್, ಟೂ ಮಂತ್ಸ್ ಇಂದ ಹುಡುಕ್ತಾ ಇದೀನಿ ಸಿಕ್ತಿಲ್ಲ ಮೇಡಮ್, ಇವಾಗ ಸಿಕ್ಕಿದೀರಾ ಮೇಡಮ್ ನೀವು ಅಂತ ಹೇಳ್ತಾರೆ.
ಅವಾಗ ಖುಷಿ ಆಗುತ್ತೆ. ಬಟ್ ಈ ತರ ಜನ ಫ್ರೆಂಡ್ಸ್ ಎಲ್ಲ ನೋಡೋವಾಗ ನಮಗೆ ಬೇಜಾರಾಗುತ್ತೆ. ಓ, ನಾನು ಈ ತರ ಫ್ರೆಂಡ್ಸ್ ಜೊತೆ ಆಚೆ ಹೋಗಿ ತುಂಬಾ ಮ- ವರ್ಷಗಳೇ ಆಯ್ತು, ಮರ್ತೋಗ್ಬಿಟ್ಟಿದೀನಿ ಸರ್. ಆಚೆ ಏನಾಗ್ತಿದೆ, ಫ್ರೆಂಡ್ಸ್ ಜೊತೆ ಆಚೆ ತಿರ್ಗಾಡೋದು, ಒಂದು ಊಟ ಮಾಡೋದು, ಈ ತರ ಫ್ರೆಂಡ್ಸ್ ಜೊತೆ ಬಂದು ಮರ್ತೋಗ್ಬಿಟ್ಟು ಬರೀ ಆ, ಒಂಥರ ಸರ್ಕಲ್ ಆಗ್ಬಿಟ್ಟಿದೆ. ಆ ಇಪ್ಪತ್ನಾಲ್ಕು ಅವರ್ ಟೈಮ್ ಇನ್ನೂ ಜಾಸ್ತಿ ಬೇಕು ಅನ್ಸತ್ತೆ ನನಗೆ.
ಇನ್ನು ಜಾಸ್ತಿ.
ಏನಕ್ಕಂದ್ರೆ ಇನ್ನೊಂದ್ ಅವರ್ ಇದ್ರೆ ಫ್ರೆಂಡ್ಸ್ ಜೊತೆ ಹೋಗ್ಬೋದಾ ಆಚೆಗೆ, ಇನ್ನೊಂದ್ ಅವರ್ ಇದ್ರೆ ಮನೇಲಿ ಟೈಮ್ ಸ್ಪೆಂಡ್ ಮಾಡ್ಬೋದಾ?
ಓಕೆ.
ಸೊ ಈಗ ಸಡನ್ ಆಗಿ ಆರ್ಡರ್ ಬರತ್ತೆ. ಸೊ ನಾವೇನಂತೀವಿ, ಮೇಡಮ್ ಒನ್ ಡೇ ಬಿಫೋರ್ ಅಂತ, ಮೇಡಮ್ ಪ್ಲೀಸ್ ಮೇಡಮ್ ಮಾಡ್ಕೊಡಿ ಮೇಡಮ್, ನಿಮ್ದು ತುಂಬಾ ಇಷ್ಟ ಆಯ್ತು ಮೇಡಮ್ ಅಂತಾರೆ. ಬಟ್ ಆ ಟೈಮಲ್ಲಿ ನಾವು ನಿದ್ದೆ ಕೆಡ್ಸ್ ಮಾಡ್ಕೋತೀವಲ್ಲ, ಸೊ ಅವಾಗ ಮತ್ತೆ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ, ಒಂದು ರಿವ್ಯೂ ಹೇಳ್ತಾರೆ, ಮ್ಯಾಮ್ ನಿಮ್ ತರ ಚೀಸ್ ಕೇಕ್ ನಾನು ಎಲ್ಲೂ ತಿಂದಿಲ್ಲ, ಬೆಸ್ಟ್ ಚೀಸ್ ಕೇಕ್ ಅಂತ ಹೇಳ್ತಾರೆ. ಆ ಟೈಮಲ್ಲಿ ನಂಗೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಇರೋದೆಲ್ಲ ಮರ್ತೋಗ್ಬಿಟ್ಟು ಆ ಒಂದೇ ಒಂದು ಅವರು ಮೆಸೇಜ್ ಹಾಕಿರ್ತಾರಲ್ಲ, ಅದೇ ನೋಡ್ಕೊಂಡು ಕೂತಿರ್ತೀನಿ ನಾನು.
ಅಪ್ಪ ಅಮ್ಮ ಹಿಂಗ್ ರೋಡಲ್ಲಿ ಹೋಗಿ ಹಿಂಗ್ ನಿಂತ್ಕೊಳ್ಳೋದಕ್ಕೆ ಅಥವಾ ಹಿಂಗ್ ಮಾಡೋದಕ್ಕೆ ಏನಾದ್ರು ಅವ್ರದ್ದು ಏನಾದ್ರು ಹೇಳಿದ್ರಾ ಅಥವಾ ಹೇಗೆ?
ಸರ್ ನಮ್ಮಪ್ಪ, ನಾನು ಆ್ಯಕ್ಚುಲಿ ಫಸ್ಟ್ ಸ್ಯಾಲ್ರಿ ಬಂದಿತ್ತು ಆ್ಯಸ್ ಅ ಅಕೌಂಟೆಂಟ್, ನಾನು ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದೀನಿ.
ಹಾ
ಫಸ್ಟ್ ಸ್ಯಾಲ್ರಿ ಬಂತು ನನಗೆ.
ಹಾ ಹಾ
ನಮ್ಮಪ್ಪ ಊರಲ್ಲಿ ಇರ್ಲಿಲ್ಲ. ಸೊ ನಾನೇನ್ ಮಾಡಿದ್ರೆ ಮಾರ್ಕೆಟ್ಗೆ ಹೊರ್ಟೋಗ್ಬಿಟ್ಟಿದ್ದೆ. ನನಗೆ ಗೊತ್ತಿಲ್ಲ ಎಲ್ಲಿ ಎಲ್ಲಿ ಏನ್ ಪರ್ಚೇಸ್ ಮಾಡ್ಬೇಕು ಅಂತ.
ಹಾ
ಯಾಮರ್ಸೋದು ಇದ್ದೇ ಇರತ್ತಲ್ಲ, ಸೊ ನನಗೆ ಮರ್ತೋಗ್ಬಿಟ್ಟೆ ನಾನು.
ಹಾ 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 ಏ ಬನ್ನಿ ಬನ್ನಿ, ಭಾಳ ಇಂಪಾರ್ಟೆಂಟ್, ನೀವು ಬನ್ನಿಪ್ಪ. ಹಾ ತೊಗೊಳ್ರಿ ತೊಗೊಳ್ರಿ ತೊಗೊಳ್ಳಿ ತೊಗೊಳ್ಳಿ, ನಾ ಆಮೇಲೆ ಮಾತಾಡಿಸ್ತೀನಿ.
ಬನ್ನಿ ಮ್ಯಾಮ್. ಮ್ಯಾಮ್ ಬ್ಲೂಬೆರಿ ಇದೆ, ಬ್ಲೂಬೆರಿ ಕೊಡ್ಲಾ ಮ್ಯಾಮ್? ಪಾರ್ಸಲ್ ಇದೆಯಾ? ಪಾರ್ಸಲ್ ಇದೆ, ಪಾರ್ಸಲ್ ಕೊಡ್ಲಾ? Thank you thank you ma'am.
ಹಾ ಹಾ
But ನಾನು ಫಸ್ಟ್ ಟೈಮ್ ಒಂದು ಹತ್ತು ಸಾವಿರ ಇಟ್ಕೊಂಡು ಮಾರ್ಕೆಟ್ಗೆ ಹೊಟ್ಟೋಗ್ಬಿಟ್ಟೆ.
ಹಾ ಓಕೆ.
ಏನೂ ಗೊತ್ತಿಲ್ಲ ನನಗೆ, ಮೆಟೀರಿಯಲ್ಸ್ ಗೊತ್ತಿಲ್ಲ, ರಾ ಮೆಟೀರಿಯಲ್ಸ್ ಹೆಂಗೆ ಏನು ಅಂತ. ಜಸ್ಟ್ ನಾನು ಕಲ್ತಿದ್ದೀನಲ್ಲ, ಮುಂಬೈಯಲ್ಲಿ ಕಲ್ತಿರೋದು, ಮುಂಬೈ ಅವ್ರದ್ದು ಕಲ್ತಿರೋದು ಹಿಂದಿ ಅವರು. ಬಟ್ ನಮಗೆ ಇಲ್ಲಿ ಅಲ್ಲಿ ಹೋಲ್ಸೇಲ್ ಮಾರ್ಕೆಟ್ ಗೊತ್ತಿರತ್ತೆ, ಇಲ್ಲಿ ಬೆಂಗಳೂರಲ್ಲಿ ಹೆಂಗೆ ಏನು ಅಂತ ಗೊತ್ತಿರಲ್ಲ
ಯಾಕೆ ಇದನ್ನ ಮುಂಬೈಯಲ್ಲೇ ಕಲ್ತ್ರಿ, ಯಾಕೆ ಇಲ್ಲಿ ಇಲ್ವಾ ಇದು ಹೇಗೆ?
ಸರ್. ಇದೆ ಸರ್.
ಹಾ
ನನಗೆ ಏನಂದ್ರೆ ಆ, ಮುಂಬೈಯಲ್ಲಿ ಆಕ್ಚುಯಲ್ ಆಗಿ ಚೀಸ್ ಕೇಕ್ ಬೂಮ್ ಆಗಿದ್ದು ಅಲ್ಲೇ.
ಓಕೆ. ಹಾ
ಸೊ ನನ್ಗೆ ಇಲ್ಲಿ ಅಷ್ಟು ಕಾಂಟ್ಯಾಕ್ಟ್ ಸಿಕ್ಕಿಲ್ಲ, ನಂಗೆ ಮುಂಬೈ ಕಾಂಟ್ಯಾಕ್ಟ್ ಸಿಕ್ಕಿತ್ತು. ಸೊ ನನಗೆ ಕಲಿಬೇಕು ಅಂತ ಆಸೆ ಟೈಮಲ್ಲಿ ಮುಂಬೈಯಲ್ಲಿ ಸಿಕ್ತಲ್ಲ ಕಾಂಟ್ಯಾಕ್ಟು, ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳೋದು ಅಂದ್ಬಿಟ್ಟು ಕಲ್ತಿದ್ದಲ್ಲಿ
ಎಷ್ಟು ದಿವಸ ಹೋಗಿದ್ರಿ ಅಲ್ಲಿಗೆ?
ಸರ್. ಅಲ್ಲಿ ನಂದು ಆನ್ಲೈನಲ್ಲಿ ಒನ್ ವೀಕ್ ಇತ್ತು ಸರ್, ಒನ್ ವೀಕ್ ಇತ್ತು.
ಹಾ ಇಲ್ಲಿ ಆನ್ಲೈನ್ ಅಲ್ಲಿ ಕಲ್ತಿದ್ದು.
ಸೊ ಆನ್ಲೈನಲ್ಲಿ ಕಲ್ತಿದ್ದು
ಓಕೆ. ಹಾ ಹಾ
ಮ್ಯಾಮ್. ಬ್ರೌನಿ ಇದೆ, ಚೀಸ್ ಕೇಕ್ ಇದೆ ಮ್ಯಾಮ್. ಎಸ್ ಮ್ಯಾಮ್, ಒಂದು ಪಾಸ್.
Ma'am, hundred ma'am. One more spoon. One more. ಹೋಗಿ ತಗೋ ಬಂದ್ಬಿಟ್ಟೆ ಸರ್ ಹತ್ತು ಸಾವಿರ ಮೆಟೀರಿಯಲ್ಲು.
ಹಾ
ನಮ್ಮಮ್ಮ ಫೋನ್ ಮಾಡಿ ನಮ್ಮ ಅಪ್ಪಂಗೆ, ನಿನ್ ಮಗಳು ನೋಡು ಸ್ಯಾಲ್ರಿ ಬಂದಿದ್ದು ಫಸ್ಟ್ ಸ್ಯಾಲ್ರಿ ಹೋಗಿ ಏನೋ ಮೆಟೀರಿಯಲ್ ಎಲ್ಲ ತಗೋ ಬಂದ್ಬಿಟ್ಟಿದ್ದಾಳೆ ಅಂದ್ಬಿಟ್ಟು ಫೋನ್ ಮಾಡ್ಬಿಟ್ಟಿದ್ದಾರೆ.
ಹಾ
ನಮ್ಮಪ್ಪ, ದುಡ್ಡು ಅಕೌಂಟ್ಗೆ ಹಾಕೊಂಡಿರ್ತೀರಾ, ಏನ್ ಮಾಡ್ತಿದ್ಯಾ ನೀನ್ ಇದೆಲ್ಲ?
ಹಾ
ಅಪ್ಪ ಸುಮ್ನೆ ಕಲಿಯಕ್ ಕಲಿಯಕ್ ಹತ್ತು ಸಾವಿರ ಮೆಟೀರಿಯಲ್ ಯಾರನ್ನ ತರ್ತಾರ ಅಂದ್ಬಿಟ್ಟು ಬೈದ್ರು. ಆಮೇಲೆ ಆಮೇಲೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಕೂತ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿದ್ದು ಸರ್ ಇದು.
ಓಕೆ
ಅವರು ಈಗ ಸಪೋರ್ಟ್ ಮಾಡ್ತಾರೆ
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ರಮೇಶ್.
ಮೇಘನಾ ಅವ್ರ ತಂದೆ.
ಮೇಘನಾ ಅವ್ರ ತಂದೆ ಸರ್.
ಪುಣ್ಯ ಮಾಡ್ರಿ ಇಂಥ ಮಗನ್ ಪಡಿಬೇಕಾದ್ರೆ. ಮೇಘನಾ ಅವ್ರ ಏನ್ ಚಿಕ್ಕವ್ರಿದ್ದಾಗಿಂದ ಹಿಂಗೇನಾ ಇವರು ಹೇಗೆ ಅಂತ?
ಹೌದು ಸರ್. ಹೌದು ಸರ್, ಓದೋದು ಎಲ್ಲ ಆ್ಯಕ್ಟಿವೇಶನ್ ಎಲ್ಲ ಚೆನ್ನಾಗಿದೆ ಸರ್.
ಹಾ ಓಕೆ. ನೋಡಿ, ಕಾಲೇಜ್ ಒಂದ್ ಕಡೆ, ಕೆಲಸ ಒಂದ್ ಕಡೆ, ಈ ಕೇಕ್ ಒಂದು ನೀವೆಲ್ಲ ಹೆಲ್ಪ್ ಮಾಡ್ತೀರಿ ಅಂತ ಕೇಳಿದೆ.
ಹಾಂ, ಮಾಡ್ತೀವಿ ಸರ್.
ಈಗ ಅವಾಗಂತೂ ಮೊದಲು ಒಂದ್ಸಾರಿ ಹೇಳಿದ್ರು, ಏನ್ ಎಲ್ಲ ಸಂಬಳ ಬಂದಿದ್ದನ್ನೆಲ್ಲ ತಗೊಂಬಂದ್ಬಿಟ್ಟಿದ್ಯಾ ಅಂತ ಹೇಳಿದ್ರಂತೆ. ಈಗ ಏನ್ ಅನ್ಸುತ್ತೆ ನೋಡಿದ್ರೆ?
ಹೌದು ಸರ್. ತುಂಬ ಹೆಮ್ಮೆ ಸರ್, ಈ ಥರ ಕೆಲಸ ಮಾಡಿಕೊಂಡು ನಾನು ಅದಕ್ಕೆ ಸಪೋರ್ಟ್ ಮಾಡೋದು ಸರ್. ಅದಕ್ಕೆ ನಾನು ಜೊತೆಯಲ್ಲೇ ಇರೋದು ಸರ್.
ಹೌದಾ?
ಹೌದು ಸರ್.
ಓಕೆ, ಒಳ್ಳೆ ತಂದೆ ಮಗಳು ನೀವು, ಬಹಳ ಖುಷಿ ಆಯ್ತು ನನಗೆ.
ಹೌದು ಸರ್.
ಈಗ ಹೆಂಗೋ ನಮ್ಮ ಯೂಟ್ಯೂಬಲ್ಲಿ ಹಾಕ್ತೀವಿ, ಬಿಸ್ನೆಸ್ ಜಾಸ್ತಿ ಆಗ್ಲಿ ನಿಮ್ದು, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಹೌದು ಸರ್, ಮಾಡ್ತಾಯಿದ್ದೀವಿ ಸರ್.
Thank you.
Jai ಕರ್ನಾಟಕ,
ನಿಮ್ಮ ಹಾ
ಜೈ ಬೆಂಗಳೂರು.
ಜೈ ಬ್ಯಾಂಗ್ಳೂರ್, ಜೈ Karnataka.
ಹಾಂ, Jai Karnataka sir.
Thank you, thank you sir, thank you, thank you.
Thank you sir. Thank you.
ಎಷ್ಟು ಕೇಕ್ ಮಾಡಿ ತರ್ತೀರಿ ಇಲ್ಲಿಗೆ ದಿವಸ?
ಸರ್. ಕಡಿಮೆ ಸರ್, ನಾವು ಲಿಮಿಟೆಡ್ ಆಗಿ ತರ್ತೀವಿ, ಯಾಕಂದ್ರೆ ಟ್ವೆಲ್ ಅವರ್ಸ್ ಅಲ್ಲ ಸರ್ ಪ್ರಾಸೆಸ್ ಮಾಡಲು, ಟ್ವೆಲ್ ಅವರ್ಸ್ ವರ್ಕ್ ಇದು.
ಹಾ
ಸೊ ಅದಕ್ಕೆ ಲಿಮಿಟೆಡ್ ಆಗಿ ತರ್ತೀವಿ, ಬೇಗ ಸೋಲ್ಡ್ ಔಟ್ ಸರ್.
ಹಾ ಎಷ್ಟು ತರ್ತೀರಿ
ನಾವು ಸಿಕ್ಸ್ ಸೆವೆನ್ ಹಂಗೆ ತರ್ತೀವಿ.
ಕೆ ಜಿ?
ಹಾಂ
ಎಷ್ಟು ರೇಟ್ ಏನಿದೆ?
yes ma'am. Ma'am sir sixty five ರುಪೀಸಿಂದ start ಆಗುತ್ತೆ ನಮ್ಮದು. ಬ್ರೌನಿ ಬಂದು walnut brownie sixty five.
Sixty five piece.
ಹಾಂ ಸರ್, one piece.
ಹಾ, ಒಂದು ಪೀಸು. ಹಾ ಹಾ
Nutella chocolate hundred, blueberry one thirty sir.
ಹ್ಮ್ so ನಿಮ್ಮ ಹತ್ರ ರೆಗ್ಯುಲರ್ ಆಗಿರೋರು ಇದ್ದಾರೆ, ಹುಡುಕೊಂಡು ಬರೋರು?
Normal ಆಗಿ ಆಫರ್. ಹುಡ್ಕೊಂಬರೋರು ಇದ್ದಾರೆ, ಮೆಸೇಜು ಮಾಡ್ತಾರೆ, ಕಾಲು ಮಾಡ್ತಾರೆ ಸರ್.
ಓಕೆ.
ಪ್ರೀ ಆರ್ಡರು ಮಾಡ್ಬಿಡ್ತಾರೆ, ಒಂದು ಹತ್ತು ಪೀಸ್ ಇಟ್ಬಿಡಿ ಮೇಡಮ್, ನಾವು ಬಂದ್ಬಿಡ್ತೀವಿ, ಯಾಕಂದ್ರೆ ನಿಮ್ದು ಖಾಲಿ ಆಗ್ಬಿಡತ್ತಲ್ಲ ಅಂತ ಹೇಳಿ ಹೇಳ್ತಾರೆ ಆ ಥರ.
ಓ, ಡಿಮಾಂಡ್ ಇದೆ ನಿಮ್ಗಿಲ್ಲಿ. Okay, super. ಹಾ ಹಾ ಹಾ
ಬಟ್ ಆದ್ರೆ ಲಿಮಿಟ್ ಆಗಿ ಮಾಡ್ತೀವಲ್ಲ ಸರ್, ಅದಕ್ಕೆ ಬೇಗ ಇದಾಗತ್ತೆ. ಯಾಕಂದ್ರೆ ನಾವು ಫ್ರೆಶ್ ಆಗಿ ಅವತ್ತು ಇವತ್ತು ಬೆಳಿಗ್ಗೆ ಮಾಡಿದ್ರೆ ಇವತ್ತೇ ಖಾಲಿ ಆಗ್ಬೇಕು ಸರ್.
ಓಕೆ.
ಫ್ರೆಶ್ನೆಸ್ ಏನು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಲ್ಲ, ಸೊ ಅದಕ್ಕೆ ಸರ್.
ಇಲ್ಲಿ ಎಷ್ಟು ಗಂಟೆಗೆ ಬರ್ತೀರಿ?
ಸರ್ ನಾನು ಆರೂವರೆಗೆ ಬರ್ತೀನಿ, ಆಫೀಸ್ ಮುಗಿಸ್ಕೊಂಡು ಆರೂವರೆಗೆ ಬರ್ತೀನಿ. ಆರು ಗಂಟೆಗೆ ಬಿಡತ್ತೆ, ಆರೂವರೆಗೆ ಬರ್ತೀನಿ ಸರ್. ಖಾಲಿ ಆಗೋವರೆಗೂ ಸರ್ ಟೈಮಿಂಗ್ಸ್ ಹೇಳಕ್ಕಾಗಲ್ಲ. ಒಂದೊಂದ್ಸತಿ ಒಂಬತ್ತು ಗಂಟೆ, ಒಂದೊಂದ್ಸತಿ ಒಂಬತ್ತುವರೆ, ಹತ್ತು ಜನ ಬರ್ತಾರೆ, ಒಂದೊಂದ್ಸತಿ ಸೇಲ್ ಆಗಲ್ಲ. ಸೊ ಆ ಟೈಮಲ್ಲಿ ಪೇಷನ್ಸ್ ಇಂದ ಕಾಯ್ಬೇಕು.
ಮನೆ ದೂರನಾ ಇಲ್ಲಿಂದ ನಿಮ್ದು?
ಹಾ ಸರ್, ಸಿಕ್ಸ್ ಕಿಲೋಮೀಟರ್ಸ್.
ಹಾ, ಅಂದ್ರೆ ಈ ಗಾಡಿ ತಗೊಂಡ್ ಬರ್ತೀರಿ ನೀವೇ? ನೀವೇ ತಗೊಂಡ್ ಹೋಗ್ತೀರಿ?
ಅಪ್ಪ ತಗೋ ಬರ್ತಾರೆ ಸರ್. ನಾನು ಇದ್ರಲ್ಲಿ ಚಿಕ್ಕದಲ್ಲಿ ಕೂತ್ಕೋತೀನಿ ಮುಂದೆ.
ಅಪ್ಪ ತಗೊಂಡ್ ಬನ್ನಿ. <laughs>
Yes sir.
Okay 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 ಹಾ
Yes ma'am. Parcel ಎಷ್ಟು ma'am? Two two separate. Two two four sub. Yes sir.
ಈಗ
Sir, ನಂದು ವೀಕೆಂಡ್ ಕಾಲೇಜು, ಶನಿವಾರ ಭಾನುವಾರ. ಶನಿವಾರದ ಕ್ಲಾಸು ಸೋಮವಾರ ನೋಡ್ತೀನಿ, ಮಂಗ ಮಂಡೇ ಟ್ಯೂಸ್ಡೇ ನೋಡ್ತೀನಿ.
ಅಲ್ಲ, ವೀಕೆಂಡ್ ಕ್ಲಾಸ್ ಯಾಕೆ? ಅದು ಹೆಂಗೆ ರೆಗ್ಯುಲರ್ ಇಲ್ವಾ?
ಸರ್, ಟೈಮ್ ಅಡ್ಜಸ್ಟ್ ಆಗಲ್ಲ ಸರ್. ಆಫೀಸ್ಗೆ ಹೋಗ್ತೀನಲ್ಲ sir, nine thirty to six o'clock office ಇರುತ್ತೆ. ಸೊ ಆಮೇಲೆ ನನಗೆ ಆ, ಬೇರೆ ಎಲ್ಲ ರೆಗ್ಯುಲರ್ ವೀಕೆಂಡ್ ನಮಗೆ ನೂರಾರು ದಾರಿ ಇರುತ್ತೆ ಸರ್.
ಅಲ್ಲ, ಹಂಗೆ ಹೋಗ್ಬೋದಾ ಆ್ಯಕ್ಚುಲಿ ಕಾಲೇಜ್ಗೆ?
ನಾವು ಚೂಸ್ ಚೂಸ್ ಮಾಡೋ ಮೇಲೆ ಡಿಪೆಂಡ್ ಆಗತ್ತೆ ನಮಗೆ.
ಓ ಹಂಗೆ, ಈ ಬ್ಯಾಗ್ ಹಾಕೊಂಡು ಡೈಲಿ ಹೋಗ್ಬೇಕಂತ ಏನಿಲ್ಲ.
ಹೌದು ಸರ್, ನಮಗೆ ಈಗ ಬಿ ಕಾಮ್ ಆಗಿದೆ ಸರ್. ನಾನು ಐದು ವರ್ಷ ಪಿ ಎಸ್ ಕಾಲೇಜಲ್ಲೇ ಓದಿದ್ದು, ಪಿ ಯು ಇಂದ ಪಿ ಎಸ್ ಕಾಲೇಜಲ್ಲೇ ಓದಿದ್ದು.
ಓಕೆ,
ಆಮೇಲೆ ಎಂ ಬಿ ಎ ಮಾಡಬೇಕು ಅಂತ ಆಸೆ ನನಗೆ.
ಹ್ಮ್
ಸೊ ಎಲ್ಲರೂ ಜಾಬ್ ಹೋಗ್ತಿದ್ದಾರೆ, ನಾನು ಎಂ ಬಿ ಎ ಮಾಡಬೇಕು, ನನ್ಗೆ ಎಂ ಬಿ ಎನು ಮಾಡಬೇಕು, ಜಾಬು ಮಾಡಬೇಕು ಅಂದ್ರೆ ನಾನು ರಿಸರ್ಚ್ ಮಾಡಿದೆ, ಈ ಥರ ಜೈನ್ ಕಾಲೇಜಲ್ಲಿ ಅಂತ ಇದ್ದಾರೆ.
Sorry.
Fine.
ಏ ಬನ್ನಿ ಬನ್ನಿ ಬನ್ನಿ, ಇಲ್ಲ ತೊಂದರೆ ಇಲ್ಲ. ಹಾ
How much?
Hundred ma'am.
Which scanner?
Ma'am, here ma'am, spoons.
Yeah, one. Meghna.
Yes ma'am.
One.
Hundred only. Blueberry one thirty, rest all hundred. Thank you ma'am.
Thank
ಹಾ
But ಈ ಥರ ರಿಸರ್ಚ್ ಮಾಡಿದ್ರೆ ಒನ್ ಆಫ್ my friend ಅವರು ಜಾಯಿನ್ ಆಗಿದ್ರು ಜೈನ್ ಕಾಲೇಜ್ಗೆ. ಸೊ ನಾನು ಡೈರೆಕ್ಟಾಗಿ ಕಾಲೇಜ್ಗೆ ಹೋಗ್ಬಿಟ್ಟು ಎಂಕ್ವೈರಿ ಮಾಡಿ ನನಗೆ ಬೇಕಾಗಿರೋ ಸ್ಟ್ರೀಮ್ ಲೈನ್ಗೆ ಹೋಗಿ ವೀಕೆಂಡಲ್ಲಿ ಮಾಡ್ತಿದ್ದೀನಿ ಸರ್. ಇನ್ನು fourth sem final year, six months ಆದಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ. <laughs>
ಆಮೇಲೆ ಮುಂದಿನ ಡ್ರೀಮ್ ಏನಿದೆ?
ಮುಂದೆ ಸರ್ ವರ್ಕ್, ಬಟ್ ಇದನ್ನ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ನೋಡ್ತಾ ಇದ್ದೀನಿ. ಬಟ್ ಇಲ್ಲೇ ಇರತ್ತೆ ನನಗೆ. ಸೊ ನಾರ್ಮಲ್ ಆಗಿ ಫ್ಲೇವರ್ಸ್ ಎಲ್ಲ ಕಲಿಬೇಕು, ಬೇರೆ ಬೇರೆ ಡೆಸರ್ಟ್ಸ್ ಫೀಲ್ಡಲ್ಲೆಲ್ಲ ಕಲಿಬೇಕು ಅಂತ ಆಸೆ ಇದೆ. ಬಟ್ ಅದ್ರ ಜೊತೆಗೆ office work, <laughs> normal regular cycle ಅಷ್ಟೇ
okay, ಹಾ ಹಾ ಈಗ ಕೆಲವೊಬ್ರು ಈಗ ನಿಮ್ಗೆ ಓದೋದಕ್ಕೆ ಮತ್ತು ಈ ಬಿಸ್ನೆಸ್ಗೆ ಏನಾದ್ರೂ ಹೆಲ್ಪ್ ಆಗಿದೆಯಾ?
ಸರ್. ನಾನು ಎಂ ಬಿ ಎ ಮಾಡಿರೋದು.
ಹಾ
ಸೊ ಲೈಕ್ ಬಿಸ್ನೆಸ್ ರಿಲೇಟೆಡ್ ಇರತ್ತೆ ಸರ್, ಸ್ಟ್ರಾಟಜೀಸ್ ಆಗಿರ್ಬೋದು.
ಓಕೆ,
ಸೊ ಹೆಂಗೆ ಪ್ಲಾನ್ ಮಾಡೋದು, ಎಕ್ಸಿಕ್ಯೂಟ್ ಮಾಡೋದು, ಅದು ರೀಚ್ ಮಾಡೋದು ಜನಕ್ಕೆ ಯಾವ ಥರ ಇರುತ್ತೆ, ಹೆಂಗೆ ನೀನು ಪ್ರೆಸೆಂಟೇಷನ್ ಮಾಡ್ತೀಯಾ, ಅದೆಲ್ಲ ನಿಮಗೆ ನಮಗೆ ಲೈಕ್ ಎಂ ಬಿ ಎದಲ್ಲಿ ಬರ್ತಾನೆ ಇರತ್ತೆ ಸರ್, ಪಾರ್ಟ್ ಬೈ ಪಾರ್ಟ್.
ಹಾ ಅದು ಇಲ್ಲಿ ಹೆಲ್ಪ್ ಆಗಿದೆ ನಿಮ್ಗೆ.
ಅಲ್ಲಿ ಹೆಲ್ಪ್ ಆಗತ್ತೆ ಸರ್. ಅಲ್ಲಿ ಥಿಯರಿ ಮಾಡ್ತೀವಿ, ಇಲ್ಲಿ ಪ್ರಾಕ್ಟಿಕಲ್ ಮಾಡ್ತೀವಿ, ಅಷ್ಟೇ ವ್ಯತ್ಯಾಸ ಇರೋದು.
ಹಾಗಾದ್ರೆ ಬಿಸ್ನೆಸ್ ಅಲ್ಲಿ ಒಂದು ಹೇಳಿ, ನಿಮ್ಗೆ ಯಾವ್ದು ಮುಖ್ಯ, ಬಂಡವಾಳನ ಅಥವಾ ಕಸ್ಟಮರ್ನ ಹ್ಯಾಂಡಲ್ ಮಾಡುವಂಥದ್ದ ಅಥವಾ?
ಅದಕ್ಕಿಂತ ಮುಂಚೆ ಕ್ವಾಲಿಟಿ, ಕ್ವಾಂಟಿಟಿ, ಪ್ರೈಸಿಂಗ್ ಮೂರು ಇದೆ.
ಬಹಳ ಇಂಪಾರ್ಟೆಂಟ್. ಹಾ
ಕ್ವಾಂಟಿಟಿ ಇದ್ರೆ ಆ, ಮತ್ತೆ ಪ್ರೈಸಿಂಗು, ಕ್ವಾಲಿಟಿ. ಕ್ವಾಲಿಟಿ ಇದ್ರೆ ಎಲ್ಲರೂ ಬರ್ತಾರೆ.
ಹ್ಮ್
ಪ್ರೈಸಿಂಗ್ ಅಫೋರ್ಡಬಲ್ ಇರಬೇಕು.
ಹ್ಮ್
ಅದು ಪ್ರೈಸಿಂಗ್ಗೆ ಜಸ್ಟಿಫೈ ಮಾಡಬೇಕು ನಾವು ಕೊಟ್ಟಿರೋ ಕಾಸು.
ಹಾ ಹಾ ಒಂದ್ ನೂರು ರೂಪಾಯಿ ಕೊಡ್ತಾನೆ ಅಂದ್ರೆ ಅದು ವರ್ತ್ ಆಗಿರ್ಬೇಕು ಅಂತ.
ವರ್ತ್ ಇರ್ಬೇಕು ಸರ್, ಅಷ್ಟೇ.
ಓಕೆ, ಹಾ ಹಾ.
ಹಾ ಹಾ
ಈಗ ಅರವತ್ತೈದು ರೂಪಾಯಿ ಕೊಟ್ಬಿಟ್ಟು ತಿಂತಾರೆ.
ಹಾ
ಅರವತ್ತೈದು ರೂಪಾಯಿ ಅವ್ರು ಕೊಡ್ತಿದ್ದಾರೆ ಅಂದ್ರೆ ಅದಕ್ಕೊಂದು ಜಸ್ಟಿಫಿಕೇಶನ್ ಬೇಕು.
ಓಕೆ.
ಕ್ವಾಲಿಟಿ ಕ್ವಾಂಟಿಟಿ ಮೇಂಟೈನ್ ಮಾಡಿದ್ರೆ ಆಟೋಮೆಟಿಕ್ ಜನ ಬರ್ತಾರೆ.
ಆಮೇಲೆ ಈ ಜನಜಾತ್ರೆಯಲ್ಲಿ ಕಳೆದು ಹೋಗೋದೊಂದಿರುತ್ತೆ, ನಮ್ ಕೂಗು ದನ ಜನಕ್ಕೆ ಮುಟ್ಟದೇ ಇರ್ಬೋದು, ಅಥವಾ ಅವ್ರನ್ನ ಅಟ್ರಾಕ್ಷನ್ ಮಾಡೋದನ್ನ ಒಂದು ಕಲೆ ಇರ್ಬೇಕಾಗ್ತದೆ.
ಹೌದು. ಎಸ್ ಸರ್ ಸರ್
ಹಾಗೆ ಅದನ್ನ ನಮ್ ತನ ಉಳಿಸ್ಕೋಬೇಕಲ್ಲ. ಈಗ ಇಲ್ಲಿ ಹತ್ತು ರೂಪಾಯಿಗೆ ಸಿಗುತ್ತೆ ತಿಂಡಿ, ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ, ಐವತ್ತು ರೂಪಾಯಿ, ಆ ಮಧ್ಯದಲ್ಲಿ ನೂರು ರೂಪಾಯಿ ನನ್ನ ಪ್ರಾಡಕ್ಟ್ ಅನ್ನ ಅವ್ರಿಗೆ ಸೇಲ್ ಮಾಡ್ಬೇಕು, ಹೇಗೆ ಅದು ಅಂತ.
ಹೌದು ಸರ್. ಸರ್, ಈಗ ನೂರು ರೂಪಾಯಿ ಪ್ರಾಡಕ್ಟ್ ಅಂದ್ರೆ ಇದು ಎಂಟೈರ್ ಸ್ಟ್ರೀಟಲ್ಲಿ ಎಲ್ಲೂ ಇಲ್ಲ ಸರ್ ಚೀಸ್ ಕೇಕ್.
ಓಕೆ.
ವಿಚಾರಿಸಿ, ಎಂಟೈರ್ ಸ್ಟ್ರೀಟಲ್ಲಿ ಎಲ್ಲೂ ಇಲ್ಲ ನಮ್ದು ಪ್ರಾಡಕ್ಟ್.
ಹಾ ಹಾ
ಸೊ ಅದಕ್ಕೆ ನಾನು ಸ್ಟಾರ್ಟ್ ಮಾಡಿರೋದು. ಜಸ್ಟ್ ಲೈಕ್ ಎಲ್ಲರಿಗೂ ಯೂನಿಕ್ನೆಸ್ ಬೇಕು, ಎಲ್ಲ ಹೊಸ ಹೊಸದಾಗಿ ತಿನ್ಬೇಕು, ಟ್ರೈ ಮಾಡ್ಬೇಕು ಅಂತಾನೆ ವಿ ವಿ ಪುರಮಿಗೆ ಬರೋದು. ಎಲ್ಲಾರ ಮನೆಯಲ್ಲೂ ಮಾಡ್ತಾರೆ ದೋಸೆ, ಇಡ್ಲಿ.
ಹಾ
ದೋಸೆದಲ್ಲೂ ವೆರೈಟೀಸ್ ಇರತ್ತೆ, ಅವರೇ ಬೇಳೆ ದೋಸೆ ಅಂತಾರೆ, ಬೇರೆ ಬೇರೆ ವೆರೈಟೀಸ್ ಇರತ್ತೆ.
ಹಾ
ಜನಕ್ಕೆ ಹೊಸದಾಗಿ ಟೇಸ್ಟ್ ಆಗಿ ಕೊಟ್ರೆ ಆಟೋಮೆಟಿಕ್ ಆಗಿ ಬರ್ತಾರೆ ಸರ್ ಬರ ಜನ ಆ ಥರ.
ಓಕೆ ಓಕೆ ಹಾ ಹಾ ಯೂನಿಕ್ ಆಗಿರ್ಬೇಕು ನೀವು ಮಾಡುವಂಥದ್ದು.
ಹಂಗೆ ಯೂನಿಕ್ ಆಗಿರೋ ಮಾಡೋದು, ಮತ್ತೆ ಕ್ವಾಲಿಟಿ ಕ್ವಾಂಟಿಟಿ ಮೇಂಟೈನ್ ಮಾಡಿದ್ರೆ ಎಲ್ಲಾ ಕಡೆನೂ ಬರ್ತಾರೆ ಸರ್.
ಹಾ ಓಕೆ. ಇಲ್ಲಿ ಮಳೆಗಳೇ ಬಂದ್ರೆ ಏನ್ ಮಾಡ್ತೀರಿ?
ಸರ್, ನಿನ್ನೆ ಅಂತೂ ಆರೂವರೆಗೆ ಬಂದೆ ನಾನು.
ಹಾ
ಆರೂವರೆಯಿಂದ ಒಂಬತ್ತು ಗಂಟೆವರೆಗೂ ನಾನ್ ಸ್ಟಾಪ್ ಮಳೆ ಬಂತು.
ಹಾ
ನಾನು ಇಲ್ಲಿ ಇದ್ದೆ. ಒಂದ್ ಕಸ್ಟಮರು ರೆಗ್ಯುಲರ್ ಆಗಿ ಒಂದ್ ಸತಿ ತಿಂದ್ರಂತೆ ಪೇರೆಂಟ್ಸ್ ಜೊತೆ ಬಂದು. ಅವ್ರು ಒಂದ್ ನಿಮಿಷ ಬರ್ತೀರಾ ಅಂದ್ರು. ಮೇಡಮ್, ಚೀಸ್ ಕೇಕ್ ತಂದಿದ್ದೀರಾ ಅಂತ ಕೇಳಿದ್ರು.
ಹಾ ಹಾ
ತಂದಿದ್ದೀನಿ ಮೇಡಮ್ ಅಂತಂದೆ. ಅವ್ರಿಗೋಸ್ಕರ ಓಪನ್ ಮಾಡಿದೆ ನಿನ್ನೆ.
ಹಾ
ಬಟ್ ರೆಗ್ಯುಲರ್ ಕಸ್ಟಮರ್ ಬರ್ತಾನೆ ಇದ್ರು. ಸೊ ನಾನು ಹೋಗೋಣ ಅಂತ ಅನ್ಕೊಂಡಿರೋ ಮೈಂಡ್ ಸೆಟ್ಟಿಗೆ ಇಟ್ಟೆ ನಿನ್ನೆ ನಾನು. ಸೊ ನಾವು ಅನ್ಕೊಂಡಿರೋದು ಯಾವ್ದು ಆಗಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗೆಲ್ಲ ಆಗತ್ತೆ ಸರ್ ನಮಗೆ.
ಓಕೆ ಓಕೆ. ಹಾಗಾದ್ರೆ ನಿಮ್ಮ ಮೂಲಕ ಇವತ್ತು ಓದ್ತಿರ್ತಕ್ಕಂಥ ಸ್ಟೂಡೆಂಟ್ಸ್ಗಾಗ್ಲಿ ಫ್ಯೂಚರ್ ಬಗ್ಗೆ ಥಿಂಕ್ ಮಾಡ್ತಾ ಇರ್ತಾರೆ, ಅಥವಾ ಏನ್ ವ್ಯಾಪಾರ ಮಾಡ್ಲಿ ಅಂತ ಅವರು ತಲೆ ಕೆಡಿಸ್ಕೊಂಡಿರ್ತಾರೆ, ಅಂತವ್ರಿಗೆ ಏನ್ ಹೇಳ್ತೀರಿ?
ಸರ್, ಒಂದು ಏಮ್ ಇಟ್ಕೋಬೇಕು, ನೀವೇನ್ ಮಾಡ್ಬೇಕು ಒಂದ್ ಸೆಟ್ ಆಫ್ ಲಿಸ್ಟ್ ಮಾಡ್ಕೊಳ್ಳಿ, ಅದಕ್ಕೆ ರಿಸರ್ಚ್ ಮಾಡಿ, ಸೊ ನೀವು ಅದು ಗೋತ್ರು ಮಾಡ್ಕೊಳ್ಳಿ, ಪೇರೆಂಟ್ಸ್ ಜೊತೆ ಡಿಸ್ಕಸ್ ಮಾಡಿ, ಅವರೇ ಬೆಸ್ಟ್ ಫ್ರೆಂಡ್ಸು, ಅವ್ರು ಸಜೆಷನ್ ಕೊಡ್ತಾರೆ ದೊಡ್ಡವರಾಗಿ.
ಹಾ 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 ಓಕೆ.
ಸೊ ಅವ್ರಿಗೆ ನಿಮಗೆ ಅವರ ಅವ್ರ ಸಜೆಷನ್ ಇಂದ ನಿಮ್ಗೆ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ದಾರಿ ಇರುತ್ತೆ. ಸೊ ಅದ್ರದ್ದು ಈಗ ಚೀಸ್ ಕೇಕ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ನಂಗೆ ಮೇನ್ ಪಿಲ್ಲರ್ ಅಂದ್ರೆ ಎಲ್ಲಿ ಕಲಿಬೇಕು, ಬೆಂಗಳೂರಲ್ಲಿ ಕಲಿಬೇಕಾ, ಬೇರೆ ಕಡೆ ಕಲಿಬೇಕಾ, ನಾನೇ ಹೋಗ್ಬೇಕಾ, ಅಷ್ಟು ದೂರ ಹೋಗಕ್ಕಾಗತ್ತಾ ಮುಂಬೈಗೆ ನಾನು?
ಹಾ ಹಾ ಹಾ
ಸೊ ಇದೆಲ್ಲ ಥಿಂಕ್ ಮಾಡಿ ನಾನು ಒಂದು ರಿಸರ್ಚ್ ಮಾಡಿದೆ. ಓಕೆ, ಆನ್ಲೈನಲ್ಲಿ ಇರತ್ತೆ, ಇವಾಗ ಆನ್ಲೈನ್ ಎಲ್ಲ ಕಡೆನೂ ಇದೆ, ಕೋವಿಡ್ ಆದ್ಮೇಲೆ ಎಲ್ಲ ಆನ್ಲೈನ್ ಮಾಡ್ಬಿಟ್ಟಿದ್ದಾರೆ ಕ್ಲಾಸಸ್ ಎಲ್ಲ. ಸೊ ಆನ್ಲೈನ್ ಇರತ್ತಲ್ಲ, ಸೊ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿ ಒಂದು ಲೀಡ್ ಸಿಕ್ತು. ಸೊ ಅವರು ನನ್ಗೆ ಗೈಡ್ ಮಾಡಿರೋದ್ ಪ್ರಕಾರ ಅವರೆಲ್ಲ ಮಾಡಿರೋದು. ಮತ್ತೆ ಇಲ್ಲೂ ನಾನು ಕಲಿತೆ, ನಾನು ಬೆಂಗಳೂರಲ್ಲೂ ಕಲಿತೆ, ಅಲ್ಲೂ ಕಲಿತೆ, ಯಾವ್ದು ಬೆಸ್ಟು ಅದು ಮಾಡಿದೆ ಸರ್.
ಓಕೆ.
Yes sir.
ಆಗ್ತಾ ಆಗ್ತಾ ಬಿಸ್ನೆಸ್ ಆಗ್ತಾ ಆಗ್ತಾ ಈಗ ನೀವು ಕೆಲಸ ಮಾಡ್ತಿದ್ದೀನಿ ಅಕೌಂಟೆಂಟ್ ಆಗಿ, ಫುಲ್ ಇದನ್ನೇ ಮಾಡ್ಬೇಕು ಅಂತ ಅನ್ಸಿಲ್ವಾ?
ಇಲ್ಲ ಸರ್, ನಮ್ಮ ಮನೇಲಿ ಬೈತಾರೆ ಸರ್.
<laughs>
ಇದು ಮಾಡೋದೇ ಪರ್ಮಿಷನ್ ಕೊಟ್ಟಿದ್ದಾರೆ, ಎಲ್ಲಾರು ಓದ್ಕೊಂಡಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ, ಜಾಬ್ಗೆ ಹೋಗ್ತಿದ್ದಾರೆ, ನೀನೇನು?
ಹಾ,
ಪೇರೆಂಟ್ಸ್ ಮೈಂಡ್ ಸೆಟ್ ಡಿಫ್ರೆಂಟ್ ಇರುತ್ತೆ, ನಮ್ದು ಯಂಗ್ಸ್ಟರ್ ಮೈಂಡ್ ಸೆಟ್ ಡಿಫ್ರೆಂಟ್ ಇರುತ್ತೆ. ಅವ್ರಿಗೂ ನಮಗೂ ಮೈಂಡ್ ಸೆಟ್ ಮ್ಯಾಚ್ ಆಗಲ್ಲ ಸರ್. ಅವ್ರ ಅವ್ರದ್ರಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಅರ್ಥ ಮಾಡಿಸ್ಕೊಂಡು ಹೋಗ್ಬೇಕು ಅಷ್ಟೇ ಸರ್.
ಒಟ್ಟು ಯಾವ್ದು ಬಿಟ್ಟಿಲ್ಲ, ಎಲ್ಲ ಮಾಡ್ತಿದ್ದೀರಿ ನೀವು.
ಹೌದು ಸರ್.
<laughs> ಓಕೆ.
ಮ್ಯಾಮ್ ಇಲ್ಲಿದೆ.
ಮೇಘನಾ ಅವರೇ, ಬಹಳ ಖುಷಿ ಆಯ್ತು ನನಗೆ ವಿ ವಿ ಪುರಂ ಅಲ್ಲಿ ನೀವು ಸಿಕ್ಕಿದ್ದು. ಆ ಅದ್ಭುತ. ನಾನು ಅನ್ಕೊಂಡಿರ್ಲಿಲ್ಲ ನೀವು ಸಿಗ್ತೀರಿ ಅಂತ, ಅನ್ಎಕ್ಸ್ಪೆಕ್ಟೆಡ್ ಆಗಿ.
ಹೌದು ಸರ್.
ಆ ಗೆಳೆಯರೇ, Meghna ಅವ್ರನ್ನ ನೋಡಿ ಕಲಿಯೋದು ಬೇಕಾದಷ್ಟಿದೆ, ಬೇಕಾದಷ್ಟಿದೆ, ಬೇಕಾದಷ್ಟಿದೆ.
ನಾನು
ನಮಗೆ ನಿಮ್ಗೆ ಬೇಕಾದಷ್ಟು ಪಾಠಗಳು ದಾಟಿದೆ ಅಂತ ಅನ್ಕೋತೀನಿ. ನೋಡಿ, ಒಂದ್ ಕಡೆ ಕಾಲೇಜ್ಗೆ ಹೋಗ್ತಾರೆ, ಮಧ್ಯಾಹ್ನ ಕೆಲಸ ಮಾಡ್ತಾರೆ, ಸಾಯಂಕಾಲ ಕೇಕ್ ಮಾರ್ತಾರೆ.
ಹಾಂ ಸರ್.
ನೋಡ್ರಿ, ವಿ ವಿ ಪುರಂ ಅಲ್ಲಿ ಅವ್ರದ್ ನೋಡಿ ಹೇಗಿದೆ ಅಂತ ಹೇಳಿದ್ರೆ ಪರ್ಮನೆಂಟ್ ಕಸ್ಟಮರ್ ಇದ್ದಾರೆ, ಹಾಗಾಗಿ ಬಿಸ್ನೆಸ್ ನಡೆಯುತ್ತೆ.
ಸರ್ ಹಂಡ್ರೆಡ್.
ನೀವು ಯೂನಿಕ್ ಆಗಿ ಏನಾದ್ರೂ ಮಾಡ್ತೀನಿ ಅಂತಂದ್ರೆ ಎಲ್ಲಾ ಕಡೆ ಜಾಗ ಇದೆ. ಆಮೇಲೆ ಬಂಡವಾಳ ಬಂಡವಾಳಕ್ಕೆ ನಾವು ತುಂಬಾ ತಲೆ ಕೆಡಿಸ್ಕೊಂಡಿರ್ತೀವಿ, ಏನು ಬೇಕಿಲ್ಲ. ಇಲ್ಲಿ ನೋಡಿ, ಒಂದು ಗಾಡಿ, ಒಂದ್ ಲೈಟು, ಒಂದ್ ಇದರಲ್ಲಿ ಅವ್ರು ಚಂದಾಗ ಮಾತಾಡ್ತಾರೆ, ಹಂಗಾಗಿ ಅವ್ರ ಬಿಸ್ನೆಸ್ ನಡೆದಿದೆ. ವಿ ವಿ ಪುರಂ ಬಂದಾಗ Meghna ಅವ್ರದ್ದು ಸ್ಟಾರ್ಟಿಂಗೇ ನಿಂತ್ಕೊಂಡಿರ್ತಾರೆ. ಅವ್ರದ್ದೊಂದು ಚೀಸ್ ಕೇಕ್ ಅದ್ಭುತವಾಗಿರುತ್ತೆ, ತಿನ್ನಿ, ಬಹಳ ಚೆನ್ನಾಗಿರುತ್ತೆ. ಬಹಳ ಇಂಪಾರ್ಟೆಂಟ್ ಏನಂದ್ರೆ ಅವ್ರ ಕತೆ ನನಗೆ ಬಹಳ ಇಷ್ಟ ಆಗಿದ್ದು, ಇನ್ನೊಬ್ಬರಿಗೆ ಸ್ಫೂರ್ತಿಯ ಕತೆ. ಹಾಗಾಗಿ ನಿಮ್ಗೆ ಆರ್ಡರ್ ಮಾಡ್ಬೇಕಂತಂದ್ರೆ ಯಾರಾದ್ರೂ ಏನ್ ಮಾಡೋದು ಹೇಳಿ?
ಸರ್ ಇಲ್ಲಿ ನಮ್ಮದು ಸ್ಕ್ಯಾನರ್ ಇದೆ, ವಾಟ್ಸಪ್ ಮತ್ತು ಇನ್ಸ್ಟಾ ಪೇಜು.
ಹಾ ಹಾ
ಒನ್ ಡೇ ಬಿಫೋರ್ ಅವರು ಕಸ್ಟಮರ್ಸ್ ಚೀಸ್ ಕೇಕ್ ಮಾಡ್ಕೋಬೋದು. ಬ್ರೌನಿ ಕಪ್ ಕೇಕ್ಸ್ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಕಪ್ ಕೇಕ್ ಹತ್ತು ರೂಪಾಯಿಂದ ಶುರು ಆಗುತ್ತೆ. ಓಕೆ,
ಚಾ ವೆನಿಲಾ ಕಪ್ ಕೇಕ್ ಹತ್ತು ರೂಪಾಯಿ, ಚಾಕ್ಲೇಟು ಫಿಫ್ಟೀನ್ ರುಪೀಸು.
ಹಾ, ಓಕೆ ಓಕೆ ಓಕೆ.
ಬರೀ ಆನ್ಲೈನಲ್ಲಿ ಮಾತ್ರ ಸಿಗುತ್ತೆ ಸರ್.
ಈಗ ಯಾರ ಮಾಡ್ತಿದ್ರೆ ಒಂದ್ ಸಣ್ಣ ಪ್ರಶ್ನೆ, ಏನಾರ ಮಾಡ್ತಿದ್ರೆ ಇದನ್ನೆಲ್ಲ ಖರ್ಚು ಕಳೆದು ಒಂದಿಷ್ಟು ಏನಾದ್ರು ಉಳಿತಾಯ ಮಾಡ್ಕೊಂಡು ಜೀವನ ಮಾಡ್ಬೋದಲ್ಲ ಅವರು?
ಹಾಂ ಸರ್. ನನ್ನ ಕಾಲೇಜ್ ಫೀಸ್ ನಾನು ಪೇ ಮಾಡ್ತಿದ್ದೀನಿ ಸರ್.
ನಿಮ್ ಕಾಲೇಜ್ ಫೀಸ್ ನೀವೇ ಪೇ ಪೇ ಮಾಡ್ತಿದ್ದೀರಿ, ಅದು ಲಕ್ಷಾಂತರ ಇದೆ ಇವಾಗ ಕಾಲೇಜ್ ಫೀಸು.
ಹಾಂ, ಪೇ ಮಾಡಿ. ಹೌದು ಸರ್.
ಹಾ ನೋಡಿ, ಇಲ್ಲೇ ಒಂದು ಗುಟ್ಟು ಅರ್ಥ ಆಯ್ತಾ ನಿಮ್ಗೆ? ಹಾಗಾಗಿ ಅವ್ರ ಕಾಲೇಜ್ ಫೀಸನ್ನ ಅವರೇ ಭರಿಸ್ತಾ ಇದ್ದಾರೆ. ಮಾಡಿದ್ರೆ ಮನಸ್ಸು ಮಾಡ್ಬೇಕ್ರಿ ಅಷ್ಟೇ. ವಿ ವಿ ಪುರಂ ಅಲ್ಲಿ Meghna ಅವ್ರ ಕತೆ ನನಗೆ ಬಹಳ ಇಷ್ಟ ಆಯ್ತು. ಬಂದಾಗ ಒಂದ್ಸಲ ಮೀಟ್ ಮಾಡಿ. ಯಾವ ಯಾವ ವಾರ ಇರ್ತೀರಿ?
ಫ್ರೈಡೇ ಟು ಸಂಡೇ, ಶುಕ್ರವಾರದಿಂದ ಭಾನುವಾರವರೆಗೂ.
ಶುಕ್ರವಾರದಿಂದ ಭಾನುವಾರ ಸಿಗ್ತಾರೆ, ಸಾಯಂಕಾಲ ಸಿಗ್ತಾರೆ. ಬನ್ನಿ, ಒಂದ್ ಕೇಕ್ ನಿಮ್ದಾಗ್ಲಿ, ಒಂದು ಅದ್ಭುತವಾದ ಕತೆ ಕೇಳಿಸ್ಕೊಂಡ ತೃಪ್ತಿ ನಿಮ್ಗಾಗ್ಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಬನ್ನಿ, ಹಂಗೆ ಕತೆ ಕಂಟಿನ್ಯೂ ಆಗುತ್ತೆ. ಮತ್ತೆ ನಾಳೆ ಮೀಟ್ ಮಾಡ್ತೀನಿ.